ಹೀಗಾಗಿ ನಂದು ಆಕಸ್ಮಿಕವಾಗಿ ಸಿನಿಮಾ ರಂಗಕ್ಕೆ ಬರಬೇಕು. ಬಂದು ಆಮೇಲೆ ಒಂದು 13-14 ಪಿಕ್ಚರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ NT Jayaram Reddy ಅಂತ ಕೇಳಿರ್ಬೇಕು, HMK ಮೂರ್ತಿ ಅಂತ ಒಬ್ರು, BS ರಂಗ ಅಂತ ಒಬ್ರು, ಆರೂರು ಪಟ್ಟಾಭಿ ಅಂತ ತುಳು ಡೈರೆಕ್ಟ್ರು, ಕನ್ನಡರು ಮಾಡಿದ್ದಾರೆ, ಮಾರುತಿ ಶಿವರಾಮು ಬಂದಿ, ಬಸವರಾಜ್ ಕೆಸ್ತೂರು, ಹೀಗೆ ಒಟ್ಟು 14 ಪಿಕ್ಚರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್. ಹೀಗೆ ವರ್ಕ್ ಮಾಡ್ತಿರೋ ಟೈಮ್ನಲ್ಲಿ ನಾನಿನ್ನೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಆಕಸ್ಮಿಕ ಮದುವೆ ಆಯಿತು. ಆಕಸ್ಮಿಕ ಅಂದರೆ ಯಾವುದೋ ಒಂದು ಲವ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದೆ. ಅಂದರೆ ಒಂದು ಹುಡುಗಿನ ಲವ್ ಮಾಡಿದ್ದೆ, ಅವಳು ಒಂಥರ ನನಗೆ ಯಾಕೋ ತುಂಬ ನೋವಾಗೋ ರೀತಿಯಲ್ಲಿ ನಡ್ಕೊಂಡ್ಲು. ಆ ಸವ ಇದೆ, ಯಾಕೋ ಆ ನೋವಿಂದ ಹೊರಗಡೆ ಬರಬೇಕಂತ ಬ್ರಹ್ಮಕುಮಾರಿ ಸಮಾಜಕ್ಕೆ ಸೇರ್ಕೊಂಡೆ. ಜಯನಗರದಲ್ಲಿ ಬ್ರಹ್ಮಕುಮಾರಿ ಸಮಾಜ ಯಾವುದು ನಮ್ಮ ಅದೇ ಹೇಳಿದಲ್ಲ ಚಂದ್ರಕಾಂತ್ ಅವರೇ ಈ ತರ ಯಾವಾಗಲೂ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಬಿಡ್ತೀಯ ಬಾ ಜೊತೆ ಆಶ್ರಮಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದ್ರು.
ಸಮಾಜ.
ಅಲ್ಲೇ ಒಂದಷ್ಟು ಸೇರ್ತೇವೆ. ಆಗಿರುವಾಗ ಒಂದ್ಸರಿ ನಮ್ಮ ಅಣ್ಣ ಆಕಸ್ಮಿಕ ಏನು ಫೋನ್ ಅಂತೂ ಇಲ್ಲ, ಲೆಟ್ರನ್ನು ಬರೆಯಲ್ಲ, ಮೊದಲು ಲೆಟ್ರ್ ಬರೆಯೋನು ವಾರ ವಾರ, ನೋಡೋಣ ಅಂತ ಬಂದಿದ್ದಾನೆ. ಅಲ್ಲಿ ಅಡ್ರೆಸ್ ಹುಡ್ಕೊಂಡ್ ಬಂದಿದ್ದಾನೆ. ಆ ಪಕ್ಕದ ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರೆ ಸರ್, ಇವರು ಆಶ್ರಮಕ್ಕೆಲ್ಲ ಹೋಗಿ ಬರೋದು ರಾತ್ರಿ ಆಗುತ್ತೆ. ಆಶ್ರಮ ಏನು ಆಶ್ರಮ? ಬ್ರಹ್ಮಕುಮಾರಿ ಸಮಾಜ. ಅವ್ರೀಗ ಬ್ರಹ್ಮಕುಮಾರ ಸರ್. ಆ ಅಣ್ಣನಿಗೆ ತಲೆ ಕೆಟ್ಬಿಟ್ಟಿದೆ, ಇದೇನು ಇದು
ಸನ್ಯಾಸಿಗೆ
ಆಗ್ಬಿಡ್ತಾರಲ್ಲ, ಅಲ್ಲೇ ತಲೆ ಓಡಿಸ್ಬಿಟ್ಟಿದ್ದಾರೆ. ಇವರು ಬಿಟ್ಟರೆ ಕಷ್ಟ, ಬರೋದೇ ಕಾದಿದ್ದಾರೆ. ಎಲ್ಲೋಗಿದೆ ಎಲ್ಲ ಮನ್ಸಿಗೆ ಒಂಚೂರು ಬೇಜಾರಾಗಿತ್ತು, ಅದಕ್ಕೆ ಆಶ್ರಮಕ್ಕೆ ಹೋಗ್ತಾ ಇದ್ದಾರೆ. ಇಮ್ಮಿಡಿಯೇಟ್ ತಲೆ ಓಡಿಸಿದ್ರು. ನಾನು ಬಂದಿದ್ದು ಅಮ್ಮನಿಗೆ ಹುಷಾರಿಲ್ಲ, ನಿನ್ನ ಕರ್ಕೊಂಡೇ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಹೇಳೋಕೆ ಬಿಡಲ್ಲ, ರಾತ್ರಿ ಬಸ್ಸೇ ಹಚ್ಬಿಟ್ಟ. ಸೀದಾ ಕರ್ಕೊಂಡು ಅವನು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ಅವ್ನು ಕೆಲಸ ಮಾಡ್ತಿದ್ದ ಊರಲ್ಲಿ ನನ್ನ ಅತ್ತೆ, ನನ್ನ ಮಿಸ್ಸಸ್ ಮನೆ, ನನ್ನ ಅತ್ತೆ, ನನ್ನ ಮಿಸ್ಸಸ್, ನಮ್ಮ ಅತ್ತೆ, ನಮ್ಮ ಅತ್ತಿಗೆ, ಅವರಿಬ್ರು ಕ್ಲೋಸ್ ಫ್ರೆಂಡ್ಸ್. ಅವ್ರ ಹತ್ರ ಎಲ್ಲ ನಮ್ಮ ಅತ್ತಿಗೆ ಹೇಳ್ಕೊಂಡಿದ್ದಾರೆ, ಹೀಗೆ ಹೀಗೆ ಹೀಗೆ, ಯಾಕೆ ನೀವು ನನ್ನ ಹತ್ರ ಎಲ್ಲ ಹಿಂಗೆ ಹೇಳ್ತಾ ಇದ್ದೀರಾ? ಇಲ್ಲ ರೀ, ನನ್ನ ಮೈದ್ನ ಸೆಕೆಂಡ್ ಇಯರ್ LLB ಓದಿದ್ದಾನೆ, ಇನ್ನೊಂದು ವರ್ಷ ಹೋದ್ರೆ ಲಾಯರ್ ಆಗುತ್ತೆ, ಇವತ್ತು ಲಾಯರ್ ಆದರೆ ಹಂಗೆ ಹಿಂಗೆ, ನಮ್ಮ ಊರ ಕಡೆ ಸ್ವಲ್ಪ ನಾನು ಜಮೀನಿದೆ, ಯಾಕೆ ನಿಮ್ಮ ಮಗಳನ್ನ ನನ್ನ ಹಳೆಯನಿಗೆ ಕೊಡಬಾರ್ದು ಅಂತ ಕೇಳಿ ಮಾತಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಮಾತಾಡ್ಕೊಂಡು ಅವರು, ನಾನು ಒಂಚೂರು ಯೋಚನೆ ಮಾಡ್ತೀನಿ ಬೆಳಗಾಗುವವರೆಗೆ ಅಂದಿದ್ದಾರೆ. ಬೆಳಿಗ್ಗೆ ನಾನು ಕರ್ಕೊಂಡು ಸೀದಾ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದೆ. ನನ್ನ ಮಿಸ್ಸಸ್ ಹತ್ರ ಕಾಫಿ ಕೊಡ್ಸಿದ. ನನಗೆ ಅರ್ಥನೇ ಆಗಲಿಲ್ಲ, ಯಾಕೆ ಈ ಹುಡುಗಿ ಯಾಕೆ ತಂದು ಕಾಫಿ ಕೊಡ್ತಾಳೆ. ಆಯ್ತು, ಆಮೇಲೆ ಕೂತ್ಕೊಂಡು ನಮ್ಮ ಅಣ್ಣಗೆ ಕೇಳ್ತೀನಿ, ನಾವು ಅಮ್ಮನಿಗೆ ಹುಷಾರಿಲ್ಲ ಅಂದ್ರೆ ಇಲ್ಲಿ ನೋಡಿದ್ರೆ ಇಲ್ಲಿ ಕರ್ಕೊಂಡು ಬಂದಿದ್ಯಾ, ಯಾರ್ಯಾರ ಕೆಲ ಕಾಫಿ ಕೊಡಿಸ್ತೀಯಲ್ಲ.
ಹ್ಮ್. ಹ್ಮ್.
ಏನೂ ಅಲ್ಲ, ನೀನು ಬ್ರಹ್ಮಕುಮಾರ ಯಾವಾಗ ಆದೆಯೋ ನನ್ನ ತಲೆ ಕೆಟ್ಟು ಹೋಯ್ತು, ಮದುವೆ ಆಗ್ಲೇಬೇಕು ನೀನು ಅಂತ ಕೂತ್ಕೊಂಡು.
ಹ್ಮ್. ಹ್ಮ್.
ಅವಾಗ ಏನ್ ಮಾಡಿದೆ, ಮದುವೆ ಆಗ್ಲೇಬೇಕು. ಒಂದ್ ಕಡೆ ಲವ್ ಡಿಸಪಾಯಿಂಟ್ ಆಗಿದ್ವಿ ಭಾರಿ. ಒಂದು ಹುಡುಗಿನ 3 ವರ್ಷ ಓದಿಸಿ ನಾನು.
ಹ್ಮ್ ಹ್ಮ್ ಹ್ಮ್.
ಅವ್ರು ಭಾರಿ ಬಡವರು, ತುಂಬಾ ಸುಂದರಿ. ಓದಿಸಿದ್ರೆ ಅವಳಿಗೆ ಇಲ್ಲಿ ಕರ್ಕೊಂಬಂದು ಕೆಲ್ಸಕ್ಕೆ ಸೇರಿಸಿದ್ರೆ ಅವಳು ಯಾರೋ ಹುಡುಗನ ಜೊತೆ ಓಡಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್.
ಕಣ್ಣಾರ ಕಂಡೆ ತಲೆ ಕೆಟ್ಟು ಬ್ರಹ್ಮಕುಮಾರಿ ಸಮಾಜ ಸೇರ್ಕೊಂಡೆ.
ಹ್ಮ್.
ಏನಾಯ್ತು,
ಹ್ಮ್. ಅದೇ ಊರ್ದು ಹುಡುಗಿ ಮದುವೆಗೆ.
ಹಾ ಮದುವೆ ಆಗ್ಲೇಬೇಕು, ಅಮ್ಮನಿಗೆ ಹತ್ರ ಕರ್ಕೊಂಡು ಹೋಗ್ತೀನಿ, ಫಸ್ಟ್ ಇಲ್ಲಿ ಡಿಸೈಡ್ ಮಾಡೋ.
ಹಾ.
ನಾ ಫೋನ್ ಯಾರಿಗ ಫೋನ್ ಮಾಡಿದ್ದೆ, ಪರವಾಗಿಲ್ಲ ಅಂತ ಸ್ವಲ್ಪ ಬಿಟ್ಟಿದೆ ಅಂತ ಅವ್ನಿಗೆ ಕಾಯಿಲೆ ಅಂತ ನಾಟಕ ಆಡ್ದ ಅಣ್ಣ. ಏನೀಗ ನೀವು ಹೇಳ್ತಿರೋದು? ಏನಿಲ್ಲ, ನೀವು ಮದುವೆ ಆಗ್ಬೇಕು, ಕಂಡೀಷನ್ ಹಾಕಿದೆ. ನಾವು ಮದುವೆ ಆಗ್ಬೇಕಾದ್ರೆ ಒಂದು ಕಂಡೀಷನ್, ಮದುವೆನೇ ಆಗ್ಬಾರ್ದಂತ ಇದ್ದೆ, ಆಗ್ತಿತ್ತು.
ಹ್ಮ್. ಹ್ಮ್.
ಬಟ್ ಕುವೆಂಪು ಅವ್ರದ್ದು ಮಂತ್ರ ಮಾಂಗಲ್ಯ ಅಂತ ಇದೆ, ಅದ್ರ ಪ್ರಕಾರವಾಗಿ ಇನ್ವಿಟೇಷನ್ ಕಾರ್ಡ್ ಮಾಡಿಸ್ಬಾರ್ದು, ಹಾಕಿದ ಬಟ್ಟೆಯಲ್ಲಿ ಬರಬೇಕು, ಚಿತ್ರ ಗಿತ್ರ ಬುಕ್ ಮಾಡೋಂಗಿಲ್ಲ, ಯಾರನ್ನೂ ಕರೆಯಂಗಿಲ್ಲ, ಬಸ್ಸಲ್ಲೇ ಬರಬೇಕು, ಈ ಥರದ್ದು ಮದುವೆ ಆಗುತ್ತೆ.
ಹಾ. ಹ್ಮ್. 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 ಒಂದಿಷ್ಟು ಕಂಡೀಷನ್ ಹಾಕಿದ್ರಿ ನೀವು.
ಇದಕ್ಕೇನಾದ್ರು ಒಪ್ಕೊಳ್ಳೋರು ಯಾರು ಇದ್ರೆ ಕರ್ಕೊಂಬನ್ನಿ.
ಹ್ಮ್.
ಆಯ್ತು, ನಾವು ಒಪ್ಪಿಸ್ತೀವಿ ಅಂತ ನಮ್ಮತ್ತಿಗೆ.
ಹ್ಮ್.
ಯಾರು ಹುಡುಗಿ ಯಾರು? ಅದೇ ನೀವು ಬೆಳಿಗ್ಗೆ ಕಾಫಿ ಕುಡಿದ್ರಲ್ಲ, ಅಯ್ಯೋ ದೇವ್ರು, ನಾನು ನೋಡೇ ಇಲ್ಲಲ್ರಿ ಸರಿಯಾಗಿ, ಕಾಫಿ ತಂದು ಕೊಟ್ಲು, ನಾನು ಇಲ್ಲಿ ತಗೊಂಡೆ, ಮುಖನೂ ನೋಡಿಲ್ಲ, ಅದಕ್ಕೇನಂತ ಇನ್ನೊಂದ್ಸರಿ ತೋರಿಸ್ತೀವಿ ಅಂತ ತೋರಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ನನ್ನ ಸಂಬಂಧ ಅಲ್ಲೇ ಇತ್ತು. ಆಯ್ತು, ಮಂತ್ರಮಾಂಗಲ್ಯದಲ್ಲೇ ಮದುವೆ ಆಯ್ತು. ನಮ್ಮ ಮಾವನಿಗೆ ಎಷ್ಟೋ ಪ್ರಯತ್ನ ಮಾಡಿದೆ, ಹೋಗ್ಲಿ ಅಲ್ಲ, ಮಾವ ಭಾರಿ ಇದು ಮಾಡಿದ್ರು, ಹೋಗ್ಲಿ ನಾವು ಕಾರಲ್ಲಾರು ಬರ್ತೀವಿ, ಇನ್ನೂ ಟೈಮ್ ಇದೆ ಯೋಚನೆ ಮಾಡಿ, ಹೋಗ್ಲಿ ನೆಂಟ್ರಿಸ್ಟರ್ನಾರು ಕರಿತೀವಿ, ಇನ್ನೂ ಟೈಮ್ ಇದೆ ಯೋಚನೆ ಮಾಡಿ ಅಂತ ಹಿಂಗೆ ಮಾಡಿ ಅಂತ ಇದಾಗಿ ಮದುವೆ ಆಗಿ ಬಂದು ಇದಾಯ್ತು.
ಹ್ಮ್. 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 ಹ್ಮ್.
ಅದೇನೋ ಮದುವೆ ಆದ ಗಳಿಗೆನೋ ಏನೋ ಗೊತ್ತಿಲ್ಲ, ಆ ಯಪ್ಪನಿಗೆ ನಾನು ಚಾಲೆಂಜ್ ಮಾಡಿದ್ದು 5 ವರ್ಷ, ಕರೆಕ್ಟಾಗಿ 3.5 ವರ್ಷಕ್ಕೇನೆ, 4 ಇಟ್ಕೊಂಡು 4 ವರ್ಷಕ್ಕೆ ಒಂದು 2 ಕಡೆಯಿಂದ ಡೈರೆಕ್ಷನ್ಗೆ ಆಫರ್ ಬಂತು.
5 ವರ್ಷ. ಹ್ಮ್. ಆಫರ್. ಹಾ ಹಾ ಹಾ. ಮೊದಲನೇ ಸಿನಿಮಾ ಯಾವ್ದು?
ನನ್ನ ವರ್ಕ್ ಮೇಲೆ ಬಿಸಿಲು ಬೆಳದಿಂಗಳು,
ಬಿಸಿಲು ಬೆಳದಿಂಗಳು. ಪ್ರೊಡ್ಯೂಸರ್
ಪ್ರವೀಣ್ ಕುಮಾರ್ ಅಂತ ಚೇಂಬರ್ ಇದ್ದಾರೆ ಗೊತ್ತಾ?
ಹಾ ಹಾ ಹಾ. ಅಂದ್ರೆ ಅವ್ರ ಹೆಂಗೆ ನಿಮ್ಗೆ ಅಪ್ರೋಚ್ ಮಾಡಿದ್ರು ಅಂದ್ರೆ ನಿಮ್ ಕೆಲಸ ನೋಡಿ?
ಹೌದು, ಅವರು ನೆಂಟರು ಮಾರುತಿ ಶಿವರಾಮ್ ಹತ್ರ ಎಲ್ಲ ನಾವು ವರ್ಕ್ ಮಾಡ್ತಿದ್ದೆ, ಅವರು ರಿಲೇಟಿವ್.
ಹಾ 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 ಹಾ.
ಅವ್ರು ಬೇಗ ಇದ್ದಾಗೆಲ್ಲ ಸೆಟ್ಟಿಗೆ ಬರೋದು, ಡಬ್ಬಿ ಕೊಟ್ಟಿದ್ದು ಅವ್ರು ನೋಡಿ.
ಓಕೆ ಓಕೆ ಓಕೆ. ನೋಡಿದಾರೆ ನಿಮ್ ಕೆಲಸ. ಹಾ
ಇನ್ನೊಬ್ಬ ವಸಂತ್ ಭಟ್ ಅಂತ, ಅವರು ಫಿಲಮ್ ಮಾಡ್ಬೇಕಂತ, ಅವ್ನು ಶಿರ್ಸಿ.
ಹಾ. ಹ್ಮ್.
ಯಾವಾಗ ಇವ್ರು ಮಾಡಕ್ಕಂತ ಬಂದ, ನಾನು ಹೇಳಿದೆ ಒಬ್ರಿಗೆ ಕಷ್ಟ ಆಗ್ಬೋದು, ನಾನೇ ಒಬ್ಬ ಪಾರ್ಟ್ನರ್ ಕೊಡ್ತೀನಿ, ಅವನು ಪಿಕ್ಚರ್ ಮಾಡ್ಬೇಕು ಅಂತ, ಇಬ್ರು ಸೇರ್ ಮಾಡಿ ಅಂತ.
ಹ್ಮ್. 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 ಹ್ಮ್.
ಆಯ್ತು, ಬಟ್ ಕಂಡೀಷನ್ ಅಂತ ನಾನು ಮಾಡೋದಾದ್ರೆ ನಾನು ಲಿಟ್ರೇಚರ್ ಸ್ಟೂಡೆಂಟ್,
ಹ್ಮ್. ಹ್ಮ್.
ನನ್ನ ಕತೆ ನಾವೆಲ್ ಆಗಿರ್ಬೇಕು,
ಹ್ಮ್.
ನಾನು ಮಹಾರಾಜಸ್ ಕಾಲೇಜಲ್ಲಿ ಓದಿದ್ದು, ಕಾದಂಬರಿ ಪಿಕ್ಚರೇ ಮಾಡಬೇಕು.
ಹ್ಮ್.
ಅವಾಗ ಭಾರಿ ಡಿಮ್ಯಾಂಡ್ ಕಾದಂಬರಿ ಫಿಲಮ್ ಡೈರೆಕ್ಟರ್.
ಕಾದಂಬರಿ ಆಧಾರಿತ ಚಿತ್ರಗಳು. ಹ್ಮ್
ಪುಟ್ಟಣ್ಣವರು, KV Jayaram, ದೊರೆ ಭಗವಾನ್, ಏನು ನಮ್ಮ ಕಾಸರಳ್ಳಿಯವರು, ಒಂದು 5-6 ಜನ ಜಾಸ್ತಿ ನಾವೆಲ್ ಮಾಡಿದವರು ಅಂತ ನಾವು ಒಂದು 5-6 ಜನ.
ಹ್ಮ್ ಹ್ಮ್ ಹ್ಮ್.
ಆಯಿತು, ಕಂಡೀಷನ್ ಹಾಕಿದೆ, ನಾವೆಲ್ ಮಾಡೋಕ್ಕೆ ಓಕೆನ ಮಾಡ್ತೀನಿ. ಆಯಿತು, ಯಾವುದು ನಾವೆಲ್ಲ ಆ ಮುಖ ಅಂತ, ಆ ಮುಖ ಮಂಗಳಾ ಸತ್ಯನಂತ ಮೈಸೂರಿನವ್ರು.
ಯಾವ್ದು? ಆಮುಖ. ಹಾ ಹಾ. ಹ್ಮ್
ಅದ್ರದ್ದು ಇದೇನಂದ್ರೆ, ಆ ಮುಖ ಅಂತ ಟೈಟ್ಲ್ ಇಟ್ಟರೆ ಯಾರು ಬರಲ್ಲ.
ಹ್ಮ್.
ಅದ್ರಲ್ಲಿ 2 ಕ್ಯಾರೆಕ್ಟರ್, ಅಕ್ಕ ತಂಗಿ.
ಹಾ ಹಾ ಹಾ.
ಅಕ್ಕ ಬಂದು ತುಂಬಾ ರಫು, ರಫಿಗೆ ಬಿಸಿಲು ಅಂತ ಇಟ್ಟೆ.
ಹ್ಮ್
ತಂಗಿ ಬಂದು ಭಾರಿ ಸಾಫ್ಟ್, ಬೆಳೆದಿಂಗಳು ಅಂತ ಇಟ್ಟೆ.
ಹ್ಮ್. ಬೆಳದಿಂಗಳು. ಹಾ ಹಾ ಹಾ.
ಬಿಸಿಲು ಬೆಳೆದಿಂಗಳು.
ಕಾಂಬಿನೇಷನ್ ನಿಮ್ಗೆ ಚೆನ್ನಾಗಿ.
ಹಾ, ಯಾರು ಫಸ್ಟ್ ಸುಧಾ ಚಂದ್ರನ್.
ಹ ಹ
ನಾನು ಅವಾಗ ಮಯೂರಿ ಅಂತ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು ತೆಲುಗಲ್ಲಿ, 50 ಕಾಲಿಲ್ದಿದ್ದವ್ರು ಡ್ಯಾನ್ಸ್ ಮಾಡಿದ್ರು.
ಹ ಹಾ ಹಾ ಹಾ. ಹ್ಮ್ ಹ್ಮ್
ಆ ನೋಡಿದಾಗಿಂದ ನಾನೇನಾದ್ರು ಅಪ್ಪಿ ತಪ್ಪಿ ಡೈರೆಕ್ಟರ್ ಆದ್ರೆ ಅವಳನ್ನೇ ಹಾಕೋಬೇಕಂತ.
ಹ್ಮ್. ಅಂದ್ರೆ ಬೆಳದಿಂಗಳು ಪಾತ್ರಕ್ಕೆ.
ಬೆಳೆದಿಂಗಳ ಪಾತ್ರ.
ಬೆಳದಿಂಗಳ ಪಾತ್ರಕ್ಕೆ. ಹಾ
ಹೆಂಗೆಂಗ ಹೋಗಿ ಅಪ್ರೋಚ್ ಮಾಡಿದೆ ಬಾಂಬೆನಲ್ಲಿ.
ಹಾ.
ಒಳ್ಳೆ ಕತೆ ಹೇಳಿದೆ, ಕತೆ ಇಷ್ಟ ಆಯಿತು. ಹಿಂದಿ ಚೆನ್ನಾಗಿ ಬರ್ತಿತ್ತು, ಹಿಂದಿ ಇಂಗ್ಲೀಷ್ ಎಲ್ಲ ಮಿಕ್ಸ್ ಮಾಡಿ ಹೇಳಿದೆ, ಇಷ್ಟ ಆಯಿತು.
ಹ್ಮ್
ರೆಮ್ಯುನರೇಷನ್ ಕಿತ್ನಾ ದೇತ production cost itself is 6 lakhs, आपको क्या दे सकता मैं, तुम्हारा दिमाग में क्या है बोलो, ನಿಮ್ಮ ತಲೆಯಲ್ಲಿ ಏನಿದೆ ಕೊಡ್ಬೇಕಂತ ಇದೆ ಅದನ್ನ ಹೇಳಿ.
ಹ್ಮ್ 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 ಹ್ಮ್. ಅದೇ ಹೇಳಿ. ಹ್ಮ್
30,000 फ्लाइट टिकट एक बार मैं देता हूँ, दूसरा बार अಲ್ಲ मैं एक बार आप आना, सेकंड टाइम होने तो हम देते।
ಹ್ಮ್ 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 ಹ್ಮ್.
Okay, I like story, that's why I agree ಅಂದರು.
hmm ಹ್ಮ್
ಪಿಕ್ಚರ್ ಮುಗೀತು.
ಹ್ಮ್.
ಅದಾದ ಮೇಲೆ ಮತ್ತೆ ಒಂದು ನಾವೆಲ್ ಮಾಡಿದೆ, ಅದೇ ರೇಟು, ಮುರಳಿಗಾನ ಅಮೃತಪಾನ.
ಯಾರು ಕೂಡ?
ಮುರಳಿಗಾನ ಅಮೃತಪಾನ.
ಹಾ ಹಾ ಹಾ.
ಅದ್ರ ರೈಟ್ರು ಬಂದು ಸೇಮ್ ಮಂಗಳ ಸತ್ಯ.
ಹ್ಮ್
ಅದು ಒಂದು ಗುರು ಶಿಷ್ಯರ ನಡುವೆ ನಡೆಯುವಂಥ ಒಂದು ಹೋರಾಟ.
ಹ್ಮ್
ಗುರು ಪಾತ್ರ ಅಶ್ವಥ್, ಶಿಷ್ಯನ ಪಾತ್ರ ಬಂದು ಅನಂತ್ನಾಗ್ ಸಾಬ್.
ಹ್ಮ್ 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 ಹ್ಮ್.
ಅನಂತ್ನಾಗ್ ಸಾಬ್ ಪರಿಚಯ ಇಲ್ಲ, ಬಿಟ್ಟು ಅವರ ಪಕ್ಕ ಅಭಿಮಾನಿ.
ಹಾ.
ಅಲ್ಲಿ ಏನಾಗಿತ್ತು ಅಂದ್ರೆ, MP Prakash ಅವಾಗ ಮಿನಿಸ್ಟ್ರು,
ಹ್ಮ್.
ಅವ್ರ ಫ್ರೆಂಡೇ ಪ್ರೊಡ್ಯೂಸರ್ ನಾಗಭೂಷಣ್ ಅಂತ ಇದ್ರವ್ರು, ಸಿರುಗುಪ್ಪನವ್ರು.
ಹಾ ಹಾ. ಓಕೆ ಓಕೆ ಓಕೆ. ಹ್ಮ್ ಹ್ಮ್
ಇದಾಯ್ತು. ಅನಂತ್ ನಾಗನ್ನ ಅಲ್ಲ, ಇದು ಪ್ರೊಡ್ಯೂಸರು ಅವರು. ಒಬ್ರ ಹತ್ರ ಹೇಳಿ ಕಳಿಸಿದ್ದಾರೆ, ನಾನು ಮ್ಯೂಸಿಕಲ್ ಪಿಕ್ಚರ್ ಮಾಡಬೇಕು, ಯಾವ್ದಾದ್ರು ಒಳ್ಳೆ ಕತೆ ಅಥವಾ ಡೈರೆಕ್ಟರ್ ಇದ್ರೆ ಹೇಳಿ. ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ಪ್ರಕಾಶ್ ಅಂತ ತಿಳ್ಕೊಂಡವ್ರು. ಅವನು ನನಗೊಂದ್ಸರಿ ಸಿಕ್ಕಿದಾಗ, ರೀ ನೀವೇನೋ ಒಂದ್ಸರಿ ಪೇಪರ್ನಲ್ಲಿ ನಾನು ಮಾಡಿದ್ರೆ ಬರೀ ನಾವೆಲ್ಲೇ ಮಾಡ್ತೀನಿ ಅಂತಿದ್ರಲ್ಲ, ಯಾವ್ದಾದ್ರು ಕತೆ ಇದಾವಲ್ರಿ ಮ್ಯೂಸಿಕ್ ಪಿಕ್ಚರ್. ಆಗ ತಾನೇ ಓದಿದ್ದೆ ನಾನು ಮುರಳಿಗಾನ ಅಂದ್ಬಿಟ್ಟು ಒಂದು ಕತೆ ಇದೆ, ಏನು ಹೆಸರು ಇಂಥದ್ದು, ಯಾರು ಮಾಡ್ಬೋದು?
ಹ್ಮ್
ಅನಂತ್ ನಾಗ್ ಸರ್ ಮಾಡ್ಬೋದು. ನೀವು ಪರಿಚಯ ಇದೆಯಾ ಅನಂತ್? ನಾನು ಡೇಟ್ ತೊಗೊಳ್ತೀನಿ ನಿಮಗೆ, ಯಾಕೆ ಕತೆ ಹೇಳಿದ್ರೆ ಖಂಡಿತ ಕೊಡ್ತಾರೆ.
ಹ್ಮ್
ಆಯ್ತು, ಅನಂತ್ ನಾಗ್ ಸರ್ ಮನೆಗೆ ಹೋದೆ, ಕತೆ ಹೇಳಿದೆ. ಅಲ್ಲಪ್ಪ ಎಲ್ಲ ಸರಿ, ಮ್ಯೂಸಿಕಲ್ ಪಿಕ್ಚರ್ ಮಾಡ್ತೀನಿ ಅಂದರೆ ಮ್ಯೂಸಿಕ್ ಬಗ್ಗೆ ಏನಾದ್ರು ಗೊತ್ತಿದೆಯಾ ಅಂತ ಕೇಳಿದೆ. ನಾನು ಹೇಳಿದೆ, ಸರ್ ನಾನು ನನ್ನ ತಾಯಿ ಬಂದು ಮ್ಯೂಸಿಕ್ ಟೀಚರ್, ನನ್ನ ತಾಯಿ ಓದೇ ಇಲ್ಲ, ಯಾವಾಗಲೂ ಆಗದಿರೋದು ನಾನು ಮಾಡೋದು ಜಾಸ್ತಿ,
ಹ್ಮ್. ಹ್ಮ್.
ಗೊತ್ತಾಯ್ತಾ? ನನ್ನ ತಾಯಿ ಮ್ಯೂಸಿಕ್ ಟೀಚರು ಸರ್, ಹಾಗಾಗಿ ನನಗೆ ಕೆಲವು ರಾಗಗಳು ಸ್ವರಗಳು ಇವೆಲ್ಲ ಗೊತ್ತಿದೆ. ಹಾಂ ಸರಿ, ಸ್ಕ್ರಿಪ್ಟ್ ಯಾರ ಹತ್ರ ಮಾಡಿಸ್ತೀರಾ? ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳ ಹತ್ರ ಮಾಡಿಸ್ಬೇಕು. ಹಾಂ, ಒಳ್ಳೆ ಚಾಯ್ಸ್ ಮಾಡಿ.
ಹ್ಮ್.
ಓಕೆ, ಡೇಟು ಎಷ್ಟು ದಿನ ಬೇಕು ಏನು ಅಂತ ಪ್ರೊಡ್ಯೂಸರ್ ಯಾರು ಕರ್ಕೊಬಂದು ಮಾತಾಡೋಣ ಅಂದಾಗ ನಾನು ಹೇಳಿದೆ, ಸರ್ ಪ್ರೊಡ್ಯೂಸರ್ ಇದು ಯಾರು ಅಲ್ಲ, MP Prakash close friend.
ಹ್ಮ್.
ಓಹ್ ಹೌದಾ, ಹಾಂ, ಪ್ರಕಾಶ್ ಒಂದು ರೋಲ್ ಕೊಡಿ ಹಾಗಾದ್ರೆ, ಅವ್ರು ಯಾವಾಗಲೂ ಕೇಳ್ತಾ ಇರ್ತಾರೆ ಅನಂತ ನಿನ್ನ ಜೊತೆ ಒಂದು ರೋಲ್ ಕೊಡಿಸು ಅಂತ ಹೇಳಿ. ಅಂದ್ರೆ ಇದಾಯ್ತು. ಹಾಗಾಗಿ ಆ ಪಿಕ್ಚರ್ ಮಾಡಿದ್ರು.
ಹ್ಮ್.
ಮುರಳಿಗಾನ ಅಮೃತಪಾನ ಅಂತ,
ಮುರಳಿಗಾನ ಅಮೃತಪಾನ.
ಸುಧಾಚಂದ್ರನ್,
ಚೆನ್ನಾಗ್ ಹೋಯ್ತು ಸಿನಿಮಾ. ಹ್ಮ್.
ಮತ್ತೆ ಇವಳು ಅಶ್ವಥ್, ತಾರಾ ಎಲ್ಲ.
ಹ್ಮ್.
ಆ ಪಿಕ್ಚರಿಗೆ ಬೆಸ್ಟ್ ಮ್ಯೂಸಿಕಲ್ ಪಿಕ್ಚರು ಬಂತು.
ಹ್ಮ್.
ನ್ಯಾಷನಲಲ್ಲಿ ರಸೇಶ್ವರ್ ಅಂತ ಒಂದು ಸುರ್ಸಿಂಗಾರ್ ಸಂಸತ್ ಅಂತ ಒಂದು ಸಂಸ್ಥೆ ಇದೆ, ಅವ್ರು ಕೊಡೋ ಅವಾರ್ಡ್ ಇದೆಯಲ್ಲ ಅದು ನ್ಯಾಷನಲ್ ಅವಾರ್ಡಿಗಿಂತ ದೊಡ್ಡದು.
ಹಾ, ಹಾ. ಹ್ಮ್ ಹ್ಮ್ ಹ್ಮ್.
ಅದು ಬಂದಿರೋದು ಮಲೆಯ ಮಾರುತಕ್ಕೆ ಮಾತ್ರ ಇದುವರೆಗೆ,
Okay okay okay. ಹ್ಮ್.
ಯಾವುದಕ್ಕೂ ಬಂದಿರಲಿಲ್ಲ.
ಹ್ಮ್.
ನಮ್ಮ ಪಿಕ್ಚರೇ ಅದಾದ್ಮೇಲೆ ಬಂದಿದ್ದು.
ಹಾ ಹಾ ಹ್ಮ್.
ಅದು ಆಯ್ತು.
ಹ್ಮ್.
ಅದಾಯ್ತು. ಅದು ನಡೀತಿರುವಾಗ ಒಂದು ಇನ್ಸಿಡೆಂಟ್ ಮಾತ್ರ ನಾನು ಹೇಳ್ತೀನಿ, ಆಮೇಲೆ ತುಂಬಾ ಬ್ರೀಫ್ ಆಗಿ ಹೇಳ್ಕೊಂಡು ಹೋಗ್ತೀನಿ.
ಹ್ಮ್.
ಪಿಕ್ಚರ್ ಕಂಪ್ಲೀಟ್ ಆಯ್ತು. ಅನಂತ್ನಾಗ್ ಹತ್ರ ಕೆ ವಿಶ್ವನಾಥ್ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದ್ರೆ, ಒಂದು ಕನ್ನಡದಲ್ಲಿ ಒಂದು ಮ್ಯೂಸಿಕಲ್ ಪಿಕ್ಚರ್ ಮಾಡಬೇಕು ಅಂತ ಬಂದಿದ್ದಾರೆ.
ಕೆ ವಿಶ್ವನಾಥ್ ಅಂದ್ರೆ ತೆಲುಗು.
ತೆಲುಗು, ಸ್ವಾತಿ ಮುತ್ತು, ಸಾಗರ ಸಂಗಮ್.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅನಂತ್ ಸರ್ ಹತ್ರ ಬಂದಿದ್ದಾರೆ, ನಾನೊಂದು ಮ್ಯೂಸಿಕಲ್ ಪಿಕ್ಚರ್ ಮಾಡಬೇಕು. ಆಯ್ತು ಸರ್ ಮಾಡ್ತೇನೆ, ನನಗೆ ಇಷ್ಟ ನಿಮ್ಮ ಹತ್ರ ವರ್ಕ್ ಮಾಡೋಕ್ಕೆ. ಕತೆ ಸರ್ ಬಂದಿದ್ದಾರೆ.
ಹ್ಮ್.
ಇವ್ರು ಕತೆ ಹೇಳಿದ್ದಾರೆ. ಅದೇ ಸೇಮ್ ಗುರು ಶಿಷ್ಯರ ನಡುವೆ ನಡೆಯುವಂತ ಒಂದು, ತನ್ನ ಶಿಷ್ಯ ತನಗಿಂತ ಬೆಳೆದು ಬಿಟ್ಟಲ್ಲ ಅಂತ ಹೇಳಿ ಸಹಿಸ್ಕೊಳಕ್ಕಾಗದೇ ಗುರು ಏನ್ ಮಾಡ್ಬಿಡ್ತಾನೆ, ನೀನ್ ಇನ್ಮೇಲೆ ಹಾಡಬಾರ್ದು ಅಂತ ಭಾಷೆ ತಗೋಬಿಡ್ತಾನೆ ಅಶ್ವಥ್.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಇದು ಕೇಳ್ತಿದ್ದಂತೆ ಅನಂತ್ ಸರ್ದು ಎಕ್ಸ್ಪ್ರೆಷನ್ನೇ ಚೇಂಜು.
ಹ್ಮ್.
ಈ ಕತೆ ನಾನು ರೀಸೆಂಟಾಗಿ ಒಬ್ಬ ಹೊಸ ಡೈರೆಕ್ಟ್ರು ಆದರೂ ಭಾರಿ ಚೆನ್ನಾಗಿ ಮಾಡಿದ್ದಾನೆ, ಅವ್ರ ಹತ್ರ ಮಾಡಿದ್ದೀನಿ.
ಹ್ಮ್.
ಅಲ್ಲ ಇರ್ಬೋದು, ಕತೆ ಸೇಮ್ ಇರ್ಬೋದು, ಬಟ್ ಪ್ರೆಸೆಂಟೇಷನ್ ನಮ್ಮದೇ ಬೇರೆ ಇರುತ್ತೆ, ಅವ್ರದ್ದೇ ಬೇರೆ.
ಹ್ಮ್ ಹ್ಮ್.
ವಿಶ್ವನಾಥ್ ಸರ್ ನಿಮ್ಮ ಜೊತೆ ವರ್ಕ್ ಮಾಡೋಕೆ ನನಗೆ ಈಗಲೂ ಇಷ್ಟ, ಒಂದು ಕೆಲಸ ಮಾಡಿ, ಆ ಪಿಕ್ಚರ್ ತೋರಿಸ್ತೀನಿ ಒಂದ್ಸರಿ, ನಮ್ಮ ಡೈರೆಕ್ಟ್ರಿಗೆ ಹೇಳಿ ತೋರಿಸ್ತೀನಿ, ನೀವು ನೋಡಿ, ಅಲ್ಲಿಗೂ ನಿಮ್ಗೆ ಮಾಡ್ಬೋದು ಅನ್ಸಿದ್ರೆ ಮಾಡೋಣ, ಇಲ್ಲಾಂದ್ರೆ ಬೇರೆ ಕತೆ ಮಾಡೋಣ ಅಂದಿದ್ದಾರೆ.
ಹ್ಮ್. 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 ಮಾಡೋಣ. ಹ್ಮ್.
ನಂಗೆ ಫೋನ್ ಮಾಡಿದ್ರು, ಅವಾಗೆಲ್ಲ ಲ್ಯಾಂಡ್ಲೈನ್. ಕೋಡ್ಲು ಅವಾಗಲೇ ಸೆಕೆಂಡ್ ಪಿಕ್ಚರ್ ಕೋಡ್ಲು ಆಗ್ಬಿಟ್ಟಿದೆ ನಾನು.
ಹ್ಮ್.
ನಿಮಗೆ ಕೆ ವಿಶ್ವನಾಥ್ ಗೊತ್ತಾ? ಗೊತ್ತು ಸರ್. ಏನು ಸರ್ ಹಂಗಂತೀರ?
ನನಗೆ ಇಷ್ಟವಾದ ಡೈರೆಕ್ಟರ್ಗಳೆಲ್ಲ ಅವರು ಒಬ್ರು.
ಹ್ಮ್.
ಅದೇ ನನ್ನ ಹತ್ರ ಬಂದಿದ್ರು ಪಿಕ್ಚರ್ ಮಾಡ್ಬೇಕಂತ. ಅದು ಏನಾಗಿದೆ ಅಂದ್ರೆ ಕತೆ ಸೇಮ್ ನಿಮ್ಮ ಮುರಳಿಗಾದ ಥರನೇ ಇದೆ.
ಹ್ಮ್.
ನಾನು ಹೇಳಿದೆ ಬೇರೆ ಕತೆ ಮಾಡೋಣ ಸರ್, ಈ ಥರ ಒಬ್ರು ಮಾಡಿದ್ದಾರೆ ಅಂದ್ರೆ ಒಪ್ತಾನೆ ಇಲ್ಲ.
ಹ್ಮ್.
ಅದಕ್ಕೆ ಏನಾದ್ರು ಒಂದು ಶೋ ಇಡ್ಲಿಕ್ಕಾಗುತ್ತಾ?
ಹ್ಮ್.
ಹೌದು ಇಡೋಣ ಸರ್, ಎಲ್ಲಿ ಇಡ್ತೀರಾ?
ಹ್ಮ್.
BCRC ಅಂತ ಅಲ್ಲ, ಸಂತೋಷ್ ಮಿನಿ.
ಹ್ಮ್.
ಸಂತೋಷ್ ಮಿನಿ, ಸಂತೋಷ್ ಥಿಯೇಟ್ರಲ್ಲಿ ಒಂದು ಮಿನಿ ಥಿಯೇಟರ್, ಅಲ್ಲಿ ಅರೇಂಜ್ ಮಾಡಲ್ಲ ಸರ್.
ಒಂದು ಮಿನಿ ಥಿಯೇಟರ್ ಮೇಲ್ಗಡೆ ಐತೆ ಸರ್.
ಫೋನ್ ಮಾಡಿದೆ, ಖಾಲಿ ಇದೆ ಅಂದರು. ನಾಳೆ 4 ಗಂಟೆಗೆ ಅಂತ, ನೀವು ಬನ್ನಿ ಸರ್, ನೋಡ್ತೀನಿ, ಆದ್ರೆ ನಾನು ಬರ್ತೀನಿ, ಅಲ್ದಿದ್ರೆ ನೀವು ತೋರಿಸಿ, ನಾನು ನೋಡಿದ್ದೀನಿ ಪಿಕ್ಚರ್ನ, ಹಾಗೆ ನೋಡಿದ್ರು. ನೋಡಿದ್ರು. 4 ಗಂಟೆ ಕಾಯ್ತಾ ಇದ್ದೀನಿ ನಾನು, ನಮ್ಮ ಅಸಿಸ್ಟೆಂಟು ಕಾಯ್ತಾ ಇದ್ದೀವಿ. ಅಷ್ಟೊತ್ತಿಗೆ ಕರೆಕ್ಟಾಗಿ ಒಂದು ಕಾರ್ ಬಂದು ಇಳೀತು. ಅದರಲ್ಲಿ ಯಾರ್ಯಾರು ಇಳಿದ್ರು? K Vishwanath, KSL Swamy, SA Chinnegowda,
ಹ್ಮ್. ಚಿನ್ನೇಗೌಡರು. ಹ್ಮ್. ಹ್ಮ್.
ಮೂರು ಜನ ಬಂದು ಇಳಿದ್ರು. KSL ಸ್ವಾಮಿ ಹತ್ರ ನಾನು ಅಸಿಸ್ಟೆಂಟ್ ಆಗೆಲ್ಲ ಸುತ್ತಾ ಇದ್ದೆ ಕೆಲಸ ಕೇಳಿ.
ಹ್ಮ್.
ಅದೇ ಇವರೇ ಡೈರೆಕ್ಟ್ರು ಅಂತ. ನಾನು ಖಾಲಿ ನಮಸ್ಕಾರ ಮಾಡಿದೆ, ಎಲ್ಲ ಆಯಿತು. ಪಿಕ್ಚರ್ ಶುರು ಮಾಡಿದ್ರು. ಪಿಕ್ಚರು ಇಂಟರ್ವಲ್ ಬಿಡ್ಲಾ ಅಂತ ಕೇಳಿದ್ರೆ, ಏ ಒದ್ದು ಒದ್ದು ಅಂದ್ರು ವಿಶ್ವನಾಥ್.
ಹ್ಮ್. ಹ್ಮ್.
ಪಿಕ್ಚರ್ ಮುಗಿತಾ ಬಂದಾಗ ನನಗೆ ಭಯ ಶುರು ಆಯ್ತು.
ಹ್ಮ್.
ನಾನು ಹಿಂದ್ಗಡೆ ಕುತ್ಕೊಂಡಿದ್ದೀನಿ, ಅವ್ರು ಮುಂದಿದ್ದಾರೆ, ನೋಡ್ತಾ ಇದ್ದೀನಿ ಏನು ಅವ್ರ ರಿಯಾಕ್ಷನ್, ಏನು ರಿಯಾಕ್ಷನ್, ಹಿಂಗೇ ನೋಡ್ತಾ ಇದ್ದಾರೆ.
ಹ್ಮ್.
ಏನಪ್ಪ ದೇವ್ರೇ ಏನಿಲ್ಲ ಅಂತ. ಪಿಕ್ಚರ್ ಮುಗಿತಾ ಬಂದಾಗ ನಾನೇನು ಮಾಡಿದೆ, ಭಯ ಶುರುವಾಗಿ ಹಿಂದ್ಗಡೆಯಿಂದ ಹೊರಗಡೆ ಬಂದ್ಬಿಟ್ಟೆ, ಆಪ್ರೇಟರ್ ರೂಮಿಂದ ಹೊರಗಡೆ ಬಂದು ನಿಂತಿದ್ದೀನಿ.
ಹ್ಮ್.
ಪಿಕ್ಚರ್ ಮುಗಿದ್ಮೇಲೆ ಎಕಡೆ ಡೈರೆಕ್ಟ್ರು ಅಂದಿದ್ದಾರೆ.
ಹ್ಮ್.
ಹೊರಗಡೆ ಇದ್ದಾರೆ ಸರ್ ನಮ್ಮ ಅಸಿಸ್ಟೆಂಟ್. ಪಿಕ್ಚರ್ ಬಿಟ್ಟು 3 ಜನ ಹೊರಗಡೆ ಬಂದ್ರು. ಬಂದ ಕೂಡಲೇ ನೋಡಿದ್ರೆ KSL ಸ್ವಾಮಿ ಅವನ ಲೈಫಲ್ಲಿ ಅವ್ನು ಬಿಟ್ಟರೆ ಡೈರೆಕ್ಟ್ರೇ ಇಲ್ಲ ಅನ್ನೋರು.
ಹ್ಮ್.
ಮುಖದ ಭಾವನೆನೇ ಚೇಂಜ್, ಚಿನ್ನೇಗೌಡ್ರದ್ದು ಚೇಂಜ್, ಇವರು ವೀರ ಡೈರೆಕ್ಟ್ರು ಅಂತ ಹತ್ತತ್ರ ಬಂದ್ರು.
ಹ್ಮ್. ಹ್ಮ್.
ಹತ್ತತ್ರ ನನಗೆ ಭಯ ಆಗಿ ಹಿಂದ್ಗಡೆ ಹೋಗ್ತಾ ಇದ್ದೀನಿ. ಹಿಂದ್ಗಡೆ ಸೀದಾ ಬಂದು ತಪ್ಕೊಂಡು ಮಕ್ಕಳಿಗೆ ಯಾವ ರೀತಿ ತಂದೆ ತಾಯಿಗಳು ಮುತ್ತು ಕೊಡ್ತಾರ ಆ ಥರ ಇಲ್ಲೆಲ್ಲ ಮುತ್ತು ಕೊಟ್ರು.
ಹ್ಮ್. ಹಾ. ಹ್ಮ್.
ನಾನು ನನ್ನ ಡೈರಿಲಿ ಬರ್ದಿದ್ದೀನಿ ಅದನ್ನು.
ಹ್ಮ್.
ನನಗೆ ಇಷ್ಟವಾದ ಮರೆಯಲಾಗದ 10 ಘಟನೆಗಳಲ್ಲಿ ಇದು ಒಂದು.
ಹಾ, ಹಾ, ಹ್ಮ್.
ಕೆ ವಿಶ್ವನಾಥ್ ಮಂಚಿ చేశారు, ನಾನು ಅನಂತ್ ಸಾರಿಗೆ ಚೆಪ್ತಾನು, ಬೇರೆ ಕತೆ ಮಾಡೋಣ, ತುಂಬಾ ಚೆನ್ನಾಗಿ ಮಾಡಿದೆಯಪ್ಪ, ಮ್ಯೂಸಿಕ್ ಹೊಸ್ತಾ ನನಗೆ ತೆಲುಗು ಬರಲ್ಲ ಈಗಲೂ.
ಹ್ಮ್. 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 ಹ್ಮ್.
ಹಾಂ ಸರ್, ಕೊಂಚ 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 ಹೊಸ್ತಾ ಬೆಂತಟ್ಟು. ಇದು ನನ್ನ ಎರಡನೇ ಚಿತ್ರದ ಅನುಭವ.
ಅಲ್ವಾ?
ಮೂರನೇದು ಉದ್ಭವ.
ಹ್ಮ್.
ಉದ್ಭವ ಅದನ್ನು ಹೇಳೋದೇ ಬೇಡ.
ಒಂದ್ ನಿಮಿಷ.